ಅಮ್ಮತ್ತಿಯ ಶ್ರೀ ಬಸವೇಶ್ವರ ದೇವಾಲಯ ಟ್ರಸ್ಟ್ ವತಿಯಿಂದ ಈ ಬಾರಿ ಸ್ವರ್ಣಗೌರಿ ಹಾಗೂ ಗಣೇಶ ಉತ್ಸವವನ್ನು ಅತ್ಯಂತ ಯಶಸ್ವಿಯಾಗಿ ನಡೆಸಲು ದೇವಾಲಯ ಸಮಿತಿಯ ಆಡಳಿತ ಮಂಡಳಿ ಒಮ್ಮತದ ನಿರ್ಧಾರ ಕೈಗೊಂಡಿದೆ. ದೇವಾಲಯದ ಆವರಣದಲ್ಲಿ ಸಮಿತಿಯ ಅಧ್ಯಕ್ಷರಾದ ಮಾಚಿಮಂಡ ಮಧು ಮಾದಪ್ಪ ಅಧ್ಯಕ್ಷತೆಯಲ್ಲಿ ಜರುಗಿದ ಆಡಳಿತ ಮಂಡಳಿಯ ಪೂರ್ವಭಾವಿ ಸಭೆಯಲ್ಲಿ ಈ ನಿರ್ಧಾರ ಕೈಗೊಂಡಿದ್ದು, ಸೆಪ್ಟೆಂಬರ್ 6ರಂದು ಬೆಳಗ್ಗೆ 6 ಗಂಟೆಗೆ ಸ್ವರ್ಣಗೌರಿಯನ್ನು ಸಾಂಪ್ರದಾಯಿಕವಾಗಿ ಕರೆತರುವ ಮೂಲಕ ಕಾರ್ಯಕ್ರಮಕ್ಕೆ ಚಾಲನೆ ನೀಡಲಾಗುವುದು. ಸೆಪ್ಟೆಂಬರ್ 7ರಂದು ಗಣೇಶ ಮೂರ್ತಿಯನ್ನು ಕುಳ್ಳಿರಿಸಿ ಗಣಪತಿ ಹೋಮದೊಂದಿಗೆ ಪೂಜಾ ಕಾರ್ಯಕ್ರಮಗಳನ್ನು ಆರಂಭಿಸಲಾಗುವುದು. ಭಕ್ತರಿಗಾಗಿ ಪ್ರತಿದಿನ ಅಲಂಕಾರಿಕ ಪೂಜೆಯನ್ನು ಏರ್ಪಡಿಸಲಾಗಿದೆ. ಸೆಪ್ಟೆಂಬರ್ 21ರಂದು ಗೌರಿ ಗಣೇಶ ಮೂರ್ತಿಯನ್ನು ಅಲಂಕೃತ ಮಂಟಪದಲ್ಲಿ ಕುಳ್ಳಿರಿಸಿ ನಗರದ ಮುಖ್ಯ ಬೀದಿಯಲ್ಲಿ ಮೆರವಣಿಗೆ ಸಾಗಿ ಸೆಪ್ಟೆಂಬರ್ 22ರ ಮುಂಜಾನೆ 5 ಗಂಟೆಗೆ ನಗರದ ಮದ್ರೀರ ಗಣೇಶ್ರವರ ಕೆರೆಯಲ್ಲಿ ಮೂರ್ತಿಯನ್ನು ವಿಸರ್ಜನೆ ಮಾಡಲಾಗುವ ನಿರ್ಧಾರವನ್ನು ಆಡಳಿತ ಮಂಡಳಿಯು ಕೈಗೊಂಡಿದೆ. ಅಂತಿಮ ದಿನದಂದು ಅಮ್ಮತ್ತಿಯ ಬಸ್ ನಿಲ್ದಾಣದಲ್ಲಿ ಸಭಾ ಕಾರ್ಯಕ್ರಮ ನಡೆಯಲಿದ್ದು, ಅನೇಕ ಗಣ್ಯರು ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ಳಲಿದ್ದಾರೆ. ಸ್ಥಳೀಯ ಕಲಾವಿದರಿಗೆ ವಿವಿಧ ರೀತಿಯ ಸಾಂಸ್ಕೃತಿಕ ಕಾರ್ಯಕ್ರಮಗಳು ನಡೆಯಲಿದ್ದು, ರಾತ್ರಿ ಪ್ರಖ್ಯಾತ ರಸಮಂಜರಿ ತಂಡದಿಂದ ಆರ್ಕೆಸ್ಟ್ರಾ ನಡೆಯಲಿದೆ. ಶಾಂತಿ ಸೌಹಾರ್ದತೆಯನ್ನು ಕಾಪಾಡುವ ನಿಟ್ಟಿನಲ್ಲಿ ನಾಗರಿಕರು, ಗ್ರಾಮದ ಜನತೆ ದೇವಾಲಯ ಸಮಿತಿಯೊಂದಿಗೆ ಸಹಕರಿಸುವಂತೆ ಸಮಿತಿಯ ಅಧ್ಯಕ್ಷರಾದ ಮಾಚಿಮಂಡ ಮಧು ಮಾದಪ್ಪ ತಿಳಿಸಿದ್ದಾರೆ.
ನಡೆಸುತ್ತಿರುವ ಗೌರಿ ಗಣೇಶೋತ್ಸವವನ್ನು ಈ ವರ್ಷವೂ ವಿಜೃಂಭಣೆಯಿಂದ ಆಚರಿಸಬೇಕಾಗಿ ನಾವು ಆಡಳಿತ ಮಂಡಳಿಯ ಸದಸ್ಯರು, ನಾವು ಅಧ್ಯಕ್ಷರು, ಸದಸ್ಯರು ನಾವೆಲ್ಲ ಸೇರಿ ಇದನ್ನು ಮಾಡುವಾಗಂತೆ ತೀರ್ಮಾನಿಸಲಾಗಿದೆ.
ಹಾಂ, ತೀರ್ಮಾನ ತೀರ್ಮಾನಿಸಿದ್ದೀವಿ.
ಅದರಿಂದ ಸಹ ಭಕ್ತರು ಪ್ರತಿನಿತ್ಯವೂ ಅಲಂಕಾರ ಪೂಜೆಯನ್ನು ಏರ್ಪಡಿಸಲಾಗಿದೆ. ಭಕ್ತರು ಬಂದು ಅದನ್ನು ಆಚರಿಸಿಕೊಳ್ಳಬಹುದು. ಮತ್ತು ಇದಕ್ಕೆ ಭಕ್ತರು, ಸಾರ್ವಜನಿಕರು ತನು ಮನ ಧನ ಅನ್ನು ಅರ್ಪಿಸಿ ಮತ್ತು ಎಲ್ಲದಕ್ಕೂ ಸಹಕರಿಸಬೇಕಾಗಿ, ಅದರ ಜೊತೆಗೆ ಪೊಲೀಸರು ಸಹ ತುಂಬ ಸಹಕರಿಸಬೇಕು. ಶಾಂತಿಯಿಂದ ನಾವು ಇದನ್ನು ನಡೆಸುತ್ತೇವೆ.
ನಾನು ನಿಮ್ಮ ಜಗದೀಶ್, ಕೊಡಗು ಧ್ವನಿ ಡಿಜಿಟಲ್ ಮೀಡಿಯಾದಿಂದ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.